ಎಲ್ಲರಿಗೂ ನಮಸ್ಕಾರ. ನಾ S Venkatesh, R V P U ಕಾಲೇಜಿನ ಪ್ರಾಂಶುಪಾಲರು. ಈಗ ಇದೇ ಕನ್ನಡ ವಿಚಾರಕ್ಕೆ ಏನು ಗೊಂದಲ ಆಗಿದೆಯೋ ಅದರ ಬಗ್ಗೆ ನಮ್ಮ ಕ್ಷಮೆ ಕೇಳ್ಕೊತೀನಿ. ಇನ್ನು ಮುಂದೆ ಈ ಥರದ ಒಂದು ವಿಚಾರ ಬರುವುದಿಲ್ಲ. ನಾವು ಈ ಕನ್ನಡ ಭೂಮಿಗೆ, ಕರ್ನಾಟಕಕ್ಕೆ ನಾವು ಯಾವಾಗಲೂ ಸಾಥ್ ಕೊಡ್ತೀವಿ. Thank you.
Rupesh.
ಆ, ಈ ಸಮಸ್ಯೆ ಬಗೆಹರಿದಿದೆ. ಆ, ನಮ್ಮ ಆರ್ ವಿ ಸಂಸ್ಥೆಯ ಸಂ- ಸಂಸ್ಥಾಪಕರು ನಮ್ಮ ಹತ್ರ ಬಹಳ ಚೆನ್ನಾಗಿ ಸ್ಪಂದಿಸಿದ್ರು. ಇದು ಅವರ ಅವಗಾಹನೆಗೆ ಬಂದಿರಲಿಲ್ಲ, ಯಾಕಂದ್ರೆ ಅವರು ಕನ್ನಡಕ್ಕೆ ತುಂಬಾ ಪ್ರೋತ್ಸಾಹ ಕೊಡುವಂಥ ಒಂದು ವ್ಯಕ್ತಿ. ಆ, ಆದ್ರಿಂದ ಅವ್ರ ಅವ್ರಿಗೆ ನಾನು ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅವರು ತುಂಬ ಹೃದಯದಿಂದ ನನ್ನನ್ನು ಸ್ವಾಗತಿಸಿದ್ದಾರೆ ಹಾಗೂ ಆ, ಅವರ ಒಂದು ಒಡನಾಟ ಆ, ನನಗೆ ಬಹಳ ಸಂತೋಷ ತಂದಿದೆ. ಹಾಗೂ ಪ್ರಾಂಶುಪಾಲರು ನನ್ನೊಟ್ಟಿಗೆ ಈಗ ಸ್ಪಂದಿಸಿದ್ದಾರೆ. ಆ, ಎಲ್ರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಆರ್ ವಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂಥ ವೆಂಕಟೇಶ್ ಅವರು ಕನ್ನಡದ ವಿಚಾರದಲ್ಲಿ ಅಗೌರವ ತೋರಿದ್ರು ಅಂತ ಹೇಳಿ, ಅದು ನಮ್ಮ ರೂಪೇಶ್ ಪುತ್ತೂರು ಅವರು ತರಗತಿಯಲ್ಲಿ ಕನ್ನಡದಲ್ಲಿ ಮಾತಾಡಿದ್ರು, ವಿದ್ಯಾರ್ಥಿನಿಗೆ ಉತ್ತರ ಕೊಟ್ಟರು ಅನ್ನೋದನ್ನ ಆಕ್ಷೇಪಿಸಿ ಮಾತಾಡಿದ್ದು, ಆ ತರ ಕನ್ನಡನ ಅಗೌರವಿಸಿದ್ರು ಅಂತ ಏನು ಈಗ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಗೆಳೆಯರ ನಡುವೆ ಮಾತುಕತೆ ಆಯಿತು. ಅದು ನಮ್ಮ ಜಂಟಿ ಕಾರ್ಯದರ್ಶಿಗಳಾದಂಥ ಶ್ರೀ ನಾಗರಾಜ್ ಸರ್ ಅವರು, ಆರ್ ವಿ ಶಿಕ್ಷಣ ಸಂಸ್ಥೆಗಳೇನಿದೆ ಸಮೂಹ ಸಂಸ್ಥೆಗಳು, ಅದರ ಜಂಟಿ ಕಾರ್ಯದರ್ಶಿಗಳು, ಅವರ ಗಮನಕ್ಕೆ ತರದೆ ಗಮನಕ್ಕೆ ಬಾರದೆ ನಡೆದಿರುವಂತ ಘಟನೆ ಇದು. ಅವರು ಗಮನಕ್ಕೆ ತಂದಾಗ ಅದರ ನಮ್ಮ ಏನು ಶಿಕ್ಷಣ ಸಂಸ್ಥೆಗಳಿದಾವೆ ಇವೆಲ್ಲವೂ ಕೂಡ ಕನ್ನಡ ಭಾಷೆಗೆ ನೆಲಜಲಕ್ಕೆ ಪೂರಕವಾಗಿಯೇ ಕಾರ್ಯಚಟುವಟಿಕೆಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಸಂಸ್ಥೆ ಕನ್ನಡಕ್ಕೆ, ಕನ್ನಡಿಗರಿಗೆ, ಕನ್ನಡ ಭಾಷೆ ಈ ನೆಲಜಲಕ್ಕೆ ಅಗೌರವ ತೋರಿಸೋದಿಲ್ಲ ಅಂತ ಹೇಳಿ ನಾಗರಾಜ್ ಸರ್ ಅವರು ಹೇಳಿದ್ರು. ಈಗ ಒಡನಾಡಿಗಳು ನಮ್ಮ ಆತ್ಮೀಯರಾದಂಥ ಗೆಳೆಯ rupesh rajanna ಅವರು ಮತ್ತು ನಾನು ಡಾಕ್ಟರ್ ವಡಗೆರೆ ನಾಗರಾಜಯ್ಯ ಈ ರೂಪೇಶ್ ಪುತ್ತೂರು ಅವರಿಗೆ ಬೆಂಬಲಿಸಿ ಇಲ್ಲಿ ಬಂದಾಗ ನಮಗೆ ಗೊತ್ತಾಯಿತು, ನಿಜಕ್ಕೂ ಕನ್ನಡದ ಶಿಕ್ಷಣ ಸಂಸ್ಥೆ ಕರ್ನಾಟಕದ ರಾಜಧಾನಿ ಕೇಂದ್ರ ಬೆಂಗಳೂರಲ್ಲಿ ಕನ್ನಡ ಉಳಿದ್ರೇನೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಉಳಿಯೋದು. ಕನ್ನಡದ ಜನರ ಘನತೆ ಗೌರವಗಳು ಬಹಳ ಮುಖ್ಯ, ಇದಕ್ಕೆ ಕುಂದುಂಟಾಗಬಾರದು ಅಂತ ಹೇಳಿ ಆ ಕಾಳಜಿಯಿಂದ ನಾವು ಬಂದಾಗ ಇಲ್ಲಿ ಪ್ರಾಂಶುಪಾಲರಾಗಿರ್ತಕ್ಕಂತಹ ವೆಂಕಟೇಶ್ ಅವರು ಕ್ಷಮೆ, ಕನ್ನಡಿಗರ ಕ್ಷಮೆಯನ್ನು ಕೇಳಿದ್ದಾರೆ. ಇನ್ನು ಮುಂದೆ ಕನ್ನಡಕ್ಕೆ ಆದ್ಯತೆ ನೀಡ್ತೇವೆ ಶಿಕ್ಷಣ ಸಂಸ್ಥೆಯಲ್ಲಿ, ಈಗ ಅದು ಇವರ ಪದವಿ ಪೂರ್ವ ಕಾಲೇಜಿನಲ್ಲಿ ಅಂತಲೂ ಕೂಡ ಹೇಳಿದ್ದಾರೆ. ಮಾನ್ಯ ಜಂಟಿ ಕಾರ್ಯದರ್ಶಿಗಳಾದಂತ ನಾಗರಾಜ್ ಸರ್ ಅವರು, ನೀವು ನಮ್ಮ rupesh rajanna ಒಬ್ರು ನಮ್ಮ ಕಾರ್ಯಕ್ರಮಗಳಿಗೆ ಅತಿಥಿಗಳಾಗಿ ಬರಬೇಕು ನಮ್ಮ ಕಾಲೇಜಿನಲ್ಲಿ, ನಿಮ್ಮನ್ನ ಕರೆದು ಗೌರವಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಬಹಳ ಸಂತೋಷ ಆಯಿತು. ಬಹಳ ಸಾತ್ವಿಕ ಸ್ವಭಾವದ ವ್ಯಕ್ತಿ ನಾಗರಾಜ್ ಅವರು ನಮ್ಮನ್ನೆಲ್ಲ ನಗ್ತಾ ನಗ್ತಾ ಸ್ವಾಗತಿಸಿ ಮಾತಾಡ್ಸಿದ್ರು. ಮತ್ತು ನಮ್ಮ ಏನು ರೂಪೇಶ್ ಪುತ್ತೂರು ಅವರು ಇದ್ದಾರೆ, ಅವರು ಈ ಸಂಸ್ಥೆಯನ್ನೇನು ಬಿಡೋದಿಲ್ಲ, ಇಲ್ಲೇ ಸಂಸ್ಥೆಯಲ್ಲಿ ತಮ್ಮ ಸೇವೆಯನ್ನ ಮುಂದುವರಿಸ್ತಾರೆ. ಹೀಗೆ ಎಲ್ಲೇ ಕನ್ನಡಿಗರಿಗೆ ಕನ್ನಡದ ಆತ್ಮಾಭಿಮಾನಕ್ಕೆ ಧಕ್ಕೆ ಆಯಿತು ಅಂದಾಗ ಅಂತ ಜಾಗದಲ್ಲಿ ನಾವೆಲ್ಲರೂ ಇರುವುದು ಒಂದು ನೈತಿಕ ಜವಾಬ್ದಾರಿ, ಹೊಣೆಗಾರಿಕೆ ಅಂತ ಹೇಳಿ ನಾನು ಭಾವಿಸ್ತಾ, ಇಡೀ ಶಿಕ್ಷಣ ಸಂಸ್ಥೆಗೆ, ಇಲ್ಲಿನ ಆಡಳಿತ ಮಂಡಳಿಗೆ, ವಿಶೇಷವಾಗಿ ಜಂಟಿ ಕಾರ್ಯದರ್ಶಿಯಾದಂತಹ ನಾಗರಾಜ್ ಸರ್ ಅವರಿಗೆ, ನಮ್ಮ ಆತ್ಮೀಯ ಗೆಳೆಯ rupesh rajanna ಅವರಿಗೆ ಮತ್ತು ವೆಂಕಟೇಶ್ ಅವರಿಗೆ ಎಲ್ಲರಿಗೂ ವಂದನೆಗಳು.
ಆ ಸ್ನೇಹಿತರೆ, ಏನು ನಿನ್ನೆಯಿಂದ ಬೆಳಿಗ್ಗಿಂದ ನೀವೆಲ್ಲರೂ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಬೆಂಬಲ ಕೊಟ್ಟಿದ್ರಿ ಕನ್ನಡದ ವಿಚಾರ, ರೂಪೇಶ್ ಅವರ ವಿಚಾರ ಅಂತಂದ್ರೆ ಒಬ್ಬ ಕನ್ನಡಿಗರ ವಿಚಾರ ಅಂತ ನೀವು ಸಹಕಾರ ಕೊಟ್ಟಿದ್ರಿ. ಸೊ ಅಂದ್ರೆ ಇಲ್ಲಿ ಬಂದಾಗಲೇ ನಮ್ಗೆ ಗೊತ್ತಾಗಿದ್ದು ಏನೋ ಒಂದು ಗೊಂದಲ ಆಗಿತ್ತು, ಆ ಗೊಂದಲವನ್ನ ಕೂತು ಬಗೆಹರಿಸಿ ಪರಿಹರಿಸಿಕೊಟ್ರು. ಬಟ್ ಒಂದೇ ಹೇಳ್ತೀನಿ ಕೇಳಿ, ಆರ್ ವಿ ಶಿಕ್ಷಣ ಸಂಸ್ಥೆ ಬಂದು ಒಂದು ಕನ್ನಡಿಗರ ಸಂಸ್ಥೆ, ನಮ್ಮ ಕರ್ನಾಟಕದ ಹೆಮ್ಮೆಯ ಸಂಸ್ಥೆ. ಇಲ್ಲಿ ಒಳಗಡೆ ಬಂದಾಗ ಆ ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿದಾಗ ಇಷ್ಟು ಪ್ರೀತಿ ಉಳ್ಳವರ ಈ ನೆಲದ ಬಗ್ಗೆ ಮತ್ತೆ ಇಷ್ಟು ಪ್ರೀತಿ ಉಳ್ಳವರ ತಮ್ಮ ಸಂಸ್ಥೆಯ ಕೆಲಸಗಾರರ ಬಗ್ಗೆ ಅಂತ ಗೊತ್ತಾಯ್ತು. ಇವರು ಗಮನಕ್ಕೆ ಬರದೆ ಇದಾಗಿರೋದ್ರಿಂದ ಸೊ ಇನ್ನು ಮುಂದೆ ತತ್ಕ್ಷಣ ನಾಗರಾಜ್ ಸರ್ ಜಂಟಿ ನಿರ್ದೇಶಕರು, ನಿಜಕ್ಕೂ ಹೇಳ್ಬೇಕಂದ್ರೆ ಅವ್ರು ಮಾತಾಡಿದ ರೀತಿ ಅವ್ರು ಮಾತಾಡಿದ ರೀತಿ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಾನು ತುಂಬಾ ಜನ ಭೇಟಿ ಮಾಡಿದ್ದೀನಿ. ಅವರು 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 ಕೂತ್ಕೊಂಡು ಸಮಸ್ಯೆಯನ್ನ ನೀಟಾಗಿ ಆಲಿಸಿ ಸಂಪೂರ್ಣವಾಗಿ ಗುರುತಿಸಿ ರೂಪೇಶ್ ಅವರು ಮತ್ತೆ ಇವರ ಸಮಸ್ಯೆಯನ್ನ ಬಗೆಹರಿಸಿ ಇದನ್ನ ಬಿಡಿ, ನಮ್ಮ ಗಮನಕ್ಕೆ ಬಂದಿಲ್ಲ, ಇನ್ನು ಮುಂದೆ ಈ ತರದ ಅವಕಾಶ ಕೊಡಲ್ಲ ಅಂತ ಹೇಳಿ ತತ್ಕ್ಷಣದಿಂದನೇ ಅವರು ನಮ್ಮ ಸಂಸ್ಥೆಯಲ್ಲಿ ಮುಂದುವರಿಯಲಿ ಅಂತ ಒಂದು ದೊಡ್ಡತನವನ್ನು ಅವರು ತೋರಿದ್ರು.
ಉಳಿಸ್ಕೊಂಡಿದ್ದಾರೆ.
ಹಾಗಾಗಿ ಅವರಿಗೆ ನಾನು ಸಮಸ್ತ ಕನ್ನಡಿಗರು, ನಾನು ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರೂ ದಯವಿಟ್ಟು ನಮ್ಮ ಕನ್ನಡಿಗರ ಸಂಸ್ಥೆಗೆ ನೀವೆಲ್ಲರೂ ಒಂದು ಅಭಿನಂದಿಸಬೇಕು. ಯಾಕಂದ್ರೆ ಅಷ್ಟು ಪ್ರೀತಿ ಕಾಳಜಿಯಿಂದ ಅವ್ರಿಗೆ ಏನೋ ತೊಂದರೆ ಆಗೋದು ಬೇಡ ಅಂತ ಹೇಳಿ ಇದ್ ಮಾಡಿದ್ರು. ವೆಂಕಟೇಶ್ ಅವ್ರಿಗೂ ಅವರ ಆಗಿರ್ತಕ್ಕಂಥ ಗೊಂದಲಗಳ ಬಗ್ಗೆ ಅವ್ರಿಗೂ ಅರಿವಾಗಿದೆ. ಇನ್ನು ಮುಂದೆ ಈ ತರದ ಯಾವುದೇ ರೀತಿ ಇದಕ್ಕೆ ಅವಕಾಶ ಕೊಡದೆ ನಾವೆಲ್ಲರೂ ಜೊತೆಯಲ್ಲಿ ಸಾಗೋಣ, ಕರ್ನಾಟಕ ಕಟ್ಟೋಣ, ಭಾರತವನ್ನು ಕಟ್ಟೋಣ, ಸಮಾಜವನ್ನು ಕಟ್ಟೋಣ ಅಂತ ಒಂದು ಹೇಳ್ತಾ ರೂಪೇಶ್ ಅವ್ರಿಗೂ ಒಳ್ಳೇದಾಗ್ಲಿ, ವೆಂಕಟೇಶ್ ಅವ್ರಿಗೂ ಒಳ್ಳೇದಾಗ್ಲಿ, ನಮ್ಮ ಒಟ್ಟಿಗೆ ನಾಗರಾಜ್ ಅವ್ರಿಗೂ ಒಳ್ಳೇದಾಗ್ಲಿ, ಈ ಏನು ನಮ್ಮ ಆರ್ ವಿ ಶಿಕ್ಷಣ ಸಂಸ್ಥೆಯವ್ರಿಗೂ ಒಳ್ಳೇದಾಗ್ಲಿ, ಅವರ ಕೀರ್ತಿ ಇನ್ನೆತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಅವ್ರಿಗೆಲ್ಲರಿಗೂ ವಂದನೆ ಹೇಳ್ತಾ ನಾವು ಒಂದು ವಿಡಿಯೋನ ಮುಗಿಸ್ತಾ ಇದೀವಿ. ಎಲ್ರಿಗೂ ವಂದನೆಗಳು. ಈ ಪ್ರಕರಣ ಇಲ್ಲಿ ಮುಗಿದಿದೆ, ಇಲ್ಲಿಗೆ ಇದನ್ನ ಬಿಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ವಂದನೆಗಳು, ನಮಸ್ಕಾರ.